ಬಲ್ಲವರಿಲ್ಲ, ಬಲ್ಲವರು ಬಾಳಿದ್ದು ಬಲವಿಲ್ಲ, ಎಲ್ಲರಿಗೆ ಸಾಹಿತ್ಯವಿಲ್ಲೆಂಬ ಸರ್ವಜ್ಞ ಎಂಬ ಉಕ್ತಿಯಂತೆ.
ಸರ್ವ ಹೌದ್ರಿ.
ಯಾಕಂತ ಕೇಳಿದ್ರೆ ವಿಷಯ ನಮಗ ಮಲ್ಲು
ಬಳ್ಳವ್ರ
ಮಲ್ಲು ಬಳ್ಳಾವರು ಅವ್ರಿಗೆ ಬರುದಿಲ್ಲ ಅಂತ ನಾನು ಹೇಳಲ್ಲ. ಅವ್ರಿಗೆ ಎಷ್ಟು ತಿಳಿದೋತೋ ಗುರುನಾಥ ಅಷ್ಟು, ಅವ್ರು ಎಷ್ಟು ಓದ್ಕೊಂಡಾರೋ ಮಾಳಿಗೆರೆ ಬೀರ್ದೇವ್ರು ಅವ್ರಿಗೆ ಎಷ್ಟು ಕೊಟ್ಟನಲ್ಲ ಅಷ್ಟನ್ನು ಅವ್ರು ಹೇಳಿದಾರ. ಆದ್ರೆ ಪಿಂಟು ಮಾಸ್ತರ ಒಂದು ಸ್ವಲ್ಪ ಅನುಭವದಾಗ ಜಾಸ್ತಿ ಅದಾನ. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳ್ತೀವಿ.
ಇಲ್ರಿ, ಇವ್ರಕ್ಕೆ ಮೊದಲು ಅವರೇ ರೀ.
ಹಲೋ, ಭಾಳ ಸರ್ವಿಸ್ ಯಾರಾಗಿರ್ತದೆ, ಸರ್ವಿಸ್ ಆದಂಗೆ ಬರ್ತಿರ್ತದ. ನಮ್ಮ ಮಲ್ಲುಗೂ ಇನ್ನೊಂದು ತೊಡೆ ದಿನ ಸರ್ವಿಸ್ ಆತರ ಸರಿಯಾದಾಗಿರ್ತಕ್ಕಂಥ ಚರ್ಚೆ ಆಗ್ಬೇಕು.
ಹೌದು.
ಇವತ್ತು ನಮ್ಮಲ್ಲಿ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಬಸ್ತವಾಡ ವಾಸಿಕಾಣ ಜಾತ್ರೆ ಒಳಗೆ ಏನ್ ಚರ್ಚೆ ಮಾಡೋಣ ಅಂದಾರ ಅಂತ ಕೇಳಿದ್ರೆ ವಿಷಯ ಸರಿ ಇವತ್ತು ಹಾಲು ಮತದ ಹೆಚ್ಚಿಗೆ ಚರ್ಚೆ ಆಗ್ಲಿ ಅನ್ನತಕ್ಕಂಥ ವಿಚಾರದಿಂದ ನಾವೇನ್ ಮಾಡಾಕತ್ತೀವಿ ಅಂತ ಕೇಳಿ ಮಾಡ್ಲಿಕ್ಕತ್ತೀವಿ.
ಏನು? ಹೌದು
ಜಗದ್ಗುರು ರೇವಣ ಸಿದ್ಧ ಸುಗ್ಗಲದೇವಿ ಮನೆಗೆ ಬಂದ, ಹೊಟ್ಟಿಯನ್ನು ಮುಟ್ಟಿದ, ನಿನಗ ನಿನ್ನ ಹೊಟ್ಟಿಲೆ ಹುಟ್ಟಿ ಬರ್ತಾನಂತ ಹೇಳ್ಯಾನ.
ಹೌದು ಹೌದು ಹೌದು
ಇದು ಜಗ ಎಲ್ಲ ಶ್ರುತಿ ಸಾರ್ತದ. ಅದಕ್ಕೆ ಅವ್ರು ಜೋಡಿಸಿ ಹೇಳ್ಯಾರ. ನಾವು ಓದಿದ ಪ್ರಕಾರ ಏನಪ್ಪಾ ಅಂತ ಕೇಳಿದ್ರೆ ಅಲ್ಲಿ ಭಂಡಾರ ಹಚ್ಕೊಂಡ ಜಗದ್ಗುರು ರೇವಣ ಸಿದ್ಧ ಹೊಟ್ಟಿಯನ್ನು ಮುಟ್ಟಿಲ್ಲ.
ಕರೆಕ್ಟ್ ಹೇಳ್ರಿ ಸರ್. ಹಾ, ಒಂದು ಪಾಯಿಂಟ್ ನಮ್ದು ಹೆಚ್ಚೈತಿ.
ಇದು ಇದು ಪಿಂಟು ಮಾಸ್ತರ್ ಅವ್ರದ್ದು ನಾ ಅವನು ಎಲ್ಲಿ ಮತ್ತೆ ಎಲ್ಲಿ ಓದ್ಕೊಂಡಿರಿ, ಯಾವ ಬುಕ್ನಾಗ ಇತ್ತಂದ್ರೆ ನಾವು ನೋಡೋಣ, ಅವ್ನು ಚರ್ಚಾ ಮಾಡಲಿ.
ಹೌದು ಹೌದು
ಯಾಕಂತ ಕೇಳಿದ್ರೆ ಅವನು ಪಾಯಿಂಟ್ ಸರಿ ಹೇಳ್ಯಾನಂತ ಹೇಳೇನೆ. ಯಾಕಂತ ಕೇಳಿದ್ರೆ ತಿರುಗಾಡ್ಕೋತ ಹೊಂಟಿದ ಜಗದ್ಗುರು ಸಂಚಾರ ಮಾಡ್ಕೋತ ಹೊಂಟಿದ.
ರೇವಣ ಸಿದ್ಧ ಹೌದು
ಸಂಚಾರ ಮಾಡ್ಕೋ ಹೋಗೋ ಮುಂದ ಸುಗ್ಗಲದೇವ್ ಮನೆಗೆ ಹೋದ ಕರಿ, ನೀ ಬಾರೇನ ಬಾಗ ಎಲ್ಲ ಸರಿ ಹೇಳಿತಮ್ಮ, ನಿನಗೆ ನಾ ತಪ್ಪಂದಿಲ್ಲ.
ಹೌದು ಖರೆ ಬಂಡ್ರ.
ಆದ್ರ ಭಂಡಾರ ಹಚ್ಕೊಂಡ್ ಅಲ್ಲೇನ್ ಮಾಡಿಲ್ಲ ಅಂದ್ರೆ ಹೊಟ್ಟಿ ಮುಟ್ಟಿಲ್ಲ.
ಹೌದು, ನುಡಿ ಮಾಡಿಲ್ಲ.
ಯಾಕಂತ ಕೇಳಿದ್ರೆ ಅದು ಅದು ಪಿಂಟು ಮಾಸ್ತರ್ ನಾ ಚರ್ಚಾಕ್ ಬಿಟ್ಟಿನಿ ಅದನ್ನ ಏನ್ ವಿಷಯ ಅಂತ ಕೇಳಿದ್ರೆ ಪಿಂಟು ಮಾಸ್ತರ್ ಇದನ್ನ ಸ್ವಲ್ಪ ಚರ್ಚಾ ಮಾಡನ್ಯ.
ಹೌದು.
ಯಾಕೆ ಚರ್ಚಾ ಮಾಡನ್ಯಪ್ಪ ಅಂತ ಕೇಳಿದ್ರೆ ಅಕಸ್ಮಾತ್ ಭಂಡಾರ ಹಚ್ಕೊಂಡು ಮುಟ್ಟ್ಯಾನ ತಿವ್ ಹೇಳ್ತಾನೋ ಅಥವಾ ಇಲ್ಲ ನಾವು ನೋಡೋದಕ್ಕಾಗಿ ಹೇಳೇನಿ ಅದನ್ನ.
ಏನಿಲ್ಲ. ಹಾ,
ಪಿಂಟು ಮಾಸ್ತರ್ ನೀ ಚರ್ಚೆ ಮಾಡ್ಬೇಕ.
ಹೌದಾ?
ಯಾಕಂತ ಕೇಳಿದ್ರೆ ಒಮ್ಮೆ ಗ್ಯಾ ಎರಡು ಮ್ಯಾಲ ಏನ್ ಮಾತಾಡ್ತಿರ್ತಾವ ಅಂದ್ರೆ ಮಾತಾಡ್ಕೊಂಡ ಹೇಳ್ತಿರ್ತಾರ್ರಿ. ಏನಿ ಹೇಳಿದ್ ಸರಿ ಐತಿ ಅಂತಂದ್ರ ಅದಕ್ಕೆ ಅವಾಗ ಬಂದು ನಾ ಹೇಳ್ಬೇಕತ್ತ ಹಾಲು ಅಜಯ್ ಅದನ್ನ ಕಾದಿದ್ನಿ.
ಏ ಹಾ ಹೌದು
ಯಾಕಂತ ಕೇಳಿದ್ರೆ ಎಲ್ಲೆಲ್ಲ ಹಾಲು ಮತದೊಳಗೆ ಹಿಂಗ ಬರ್ತದ. ಜಗದ್ಗುರು ರೇವಣ ಸಿದ್ಧ ಸಂಚಾರ ಮಾಡುತ್ತಾ ಸುಗ್ಗಲ ದೇವಿಗೆ ಭಿಕ್ಷಾಂದದಾಗ ಸುಗ್ಗಲ ದೇವಿ ಹೊರಗೆ ಬಂದಾಗ ನೀನ್ ಹೊಟ್ಟಿಲೆ ಏನಂತ ಕೇಳಿದ್ರ ಹುಟ್ಟಿ ಬರ್ತಾನಂತ ಹೇಳಿದ್ರು.
ಹೌದು
ಜಗತ್ನಾಗ ಹೆಸರು ಮಾಡ್ತಕ್ಕಂಥ ವ್ಯಕ್ತಿ ಹುಟ್ಟಿ ಬರ್ತಾನಂತ ಅಂದಿದ್ರು. ಸಿದ್ದರಾಮ ಹುಟ್ಟಿ ಬಂದಾನ. ಅಲ್ಲಿ ಭಂಡಾರ ಹಚ್ಕೊಂಡತ್ತ ಇಲ್ಲ, ಇನ್ನೇನಾರ ನೀ ಇದ್ರ ಹೇಳಿದ್ರೆ ಒಪ್ತಿದ್ದೀವಿ, ಪ್ರಸಾದ ಹಚ್ಚಾನ ತಂದಿದ್ರ ನಾವು ಒಪ್ತಿದ್ದೀವಿ ಇಲ್ಲಿ ನಿನಗ.
ಹೊಟ್ಟಿ ಖರೆ ಭಂಡಾರ ಹಚ್ಚಾನಂದ್ರಲ್ಲ.
ಅಲ್ಲಿ ಭಂಡಾರ ಹಚ್ಚಾನಂತಂದ್ರ ಭಂಡಾರ ಬೇರೆ ಪ್ರಸಾದ ಬೇರೆ ಮಾತ.
ಹೌದು. ಇಲ್ಲಿ
ಅದಕ್ಕೆ ಹಿಂಗದ ಇರ್ಲಿ. ಇದು ಒಂದು ವಿಷಯ. ಈ ಕಡೆದ್ರೊಳಗೆ ಏನಪ್ಪಾ ಅಂದ್ರೆ ನೀ ಬಾರನೇ ಭಾಗ ಸರಿ ಹೇಳಿ, ಅದ್ರ ಭಂಡಾರದ ವಿಷಯ ಅಲ್ಲಿಲ್ಲ. ದಯಮಾಡಿ ಮಲ್ಲದು ಎಲ್ಲೇರಿ ಇರ್ತಾರ ಓದ್ಕೊಂಡು ನನಗೂ ಈಗ ಅಡ್ಡ ಆತಲ್ಲ, ನಾಳೆ ನಾಡ್ದೆ ಯಾವಾಗ ಬೇಕಾದಾಗ ನನಗೂ ಫೋನ್ ಮಾಡಿ ಹೇಳ, ಸರ್ ಇಂಥ ಬುಕ್ನ್ಯಾಗ ಭಂಡಾರ ಹಚ್ಕೊಂಡ್ ಓದಿದನ ಐತೈತಿ ಹೇಳ, ನಾನು ಒಪ್ಕೋತನು ಪಿಂಟುನು ಒಪ್ಪಿಸ್ತಾನ.
ಸರ್ ಅವ್ರು ನಿಮಗ್ ಫೋನ್ ಹಚ್ಚಿ ಹೇಳ್ಬೇಕು, ನೀವು ನಮಗ್ ಫೋನ್ ಹಚ್ಚಿ ಹೇಳ್ಬೇಕು.
ಅದು ಇಲ್ಲ ಹೆಂಗ ಫೋನ್ ಹಚ್ತಾರಪ್ಪ?
ಇಲ್ಲಿ ಹೇಳ್ದೆ ಮುಂದಿನ ಸಲ.
ಹಲೋ, ಅದು ಅದು ಇಲ್ಲ ಅಂದಿದ್ದು ಹೇಳಾಕ ಬರುದಿಲ್ಲ ಅದನ್ನ.
ಇಲ್ಲಂದಿಂದ ಹೇಳಾಕ ಬರೋದಿಲ್ಲ.
ಹೌದು.
ಇರ್ಲಿ, ಇನ್ನೊಂದು ವಿಷಯ ಅವರು ಹೇಳಿದ್ರು ಸರ್, ದಯಮಾಡಿ ನಮಗಾದ್ರೂ ಕೂಡ ಸಿರಿಡೋಣ ಮಠದೊಳಗ ಸಿರಿಡೋಣ ಮಠದೊಳಗೆ ಹಿಂದಿದ್ದದ್ದು ಯಾರ್ದಂತ ಕೇಳಿದ್ರೆ ಸೀಲುವಂತಿದ್ ಹಕ್ಕದೈತಿ, ಜಗ ಎಲ್ಲ ಸುತ್ತಿ ಸಾರ್ತದ.
ಹಾ. ಶೀಲವಂತ. ಹೌದು.
ಅದಕ್ಕೆ ದಯಮಾಡಿ ನಿಮ್ಗೆ ಗೊತ್ತಿತ್ತಂದ್ರ ಸರಿಯಾಗಿ ಹೇಳ್ರಿ, ಅದು ಅದನ್ನ ಜೋಡಿಸಿ ಹೇಳುದು ಬೇಡ.
ಹೇಳ್ರಿ, ಹಾ.
ಅದಕ್ಕೆ ನಿಂದ ಏನದ ನೋಡಪ್ಪ, ಚಾರ್ಜ್ ಏನು ಕೊಟ್ಟಳು ಎಳ್ಳಿಗುಂತಿ ಬೀರಣ್ಣ ಮಗಳ ಮಾಯಮ್ಮನ ನೋಡಿ ಬಂದ್ರೆ ಚಾರ್ಜ್ ಏನದ ಅನ್ನತಕ್ಕಂಥದ್ದು ಪಿಂಟು ಮಾಸ್ತರ್ ಅದ್ರ ಉತ್ತರ ಹೇಳೇ ಬಿಡ್ಬೇಕಂತ ಹೇಳಿ ಸಭಾದವರಲ್ಲಿ ದಯಮಾಡಿ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಆ, ಅದೇನದ ಹೇಳಿ.
ಹೌದು. ರಾಯನ
ಹೇಳಿದ ನಂತರ ನೀ ಮತ್ತೆ ಅವ್ರಿಗೆ ಪ್ರಶ್ನೆ ಕೇಳ್ಬೇಕು.
ಮತ್ ಕೇಳ್ಬೇಕು.
ಪ್ರಶ್ನೆ ಕೇಳಿದ ನಂತರ ಮಲ್ಲು ಮಾಸ್ತರ್ ಮತ್ತೇನು ಉತ್ತರ ಹೇಳ್ತಾರೆ ಹೇಳ್ತಾರೆ.
ಹೌದು.
ಈಗ ಒಂದನೇ ಸಂದ ಎರಡನೇ ಸಂದ ಮುಗುದಿಲ್ಲ, ಇನ್ನೂ ಮತ್ತೆ ಅವ್ರ ಪ್ರಶ್ನೆ ಕೇಳಿದೊಳಗ ನೀ ಎಲ್ಲರೇ ಮಲ್ಲು ನಂಗೆ ಹೇಳಿದಪ್ಪ ಅಂತ ಕೇಳಿದ್ರೆ ಅವ್ರ ಮ್ಯಾಗ ನಾವು ನಿಂತು ಮಾತಾಡ್ತೀವಿ ಮತ್ತೆ.
ನಡೀತದ್ರಿ.
ಯಾಕಂದ್ರೆ ಎರಡೂ ಮ್ಯಾಲೆ ನಮಗಷ್ಟ ಭಾಳ ಚಂದ ಹಾಡಾಕತ್ತಾಳ ಅಂಬಿಕಾ.
ಹೌದು.
ಅಂಬಿಕಾ ಎಷ್ಟು ಸೂಪರ್ ಹಾಡ್ಲಿಕತ್ತಾಳ ಹಾಡ ಹಾಡ ಹಾಡ್ಲಿಕತ್ತಿ. ನೀನು ಕೂಡ ಬಹುಶಃ ಸಂಸ್ಕೃತ ಶ್ಲೋಕಗಳನ್ನ ಮಾತನಾಡ್ತಕ್ಕಂಥ ಮಾತನ್ನ ಮಲ್ಲು ನೋಡ್ರಿ ಎಲ್ಲ ಏನಂದ್ರೆ ಕಂಠ ಪಾಠ ಮಾಡ್ಯಾನ, ಅದ್ರಾಗೇನು ಎರಡು ಮಾತಿಲ್ಲ.
ಹೌದು, ಮಾತೇ ನಮ್ಮ
ಎಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಸುಳಿದು ಸೂಸುವ ಗಾಳಿ ನಿಮ್ಮದಾನ, ಎತ್ತು ನಿಮ್ಮದಾನ, ಬಿತ್ತು ನಿಮ್ಮದಾನ, ನಿಮ್ಮ ದಾನವನ್ನುಂಡು ಅನ್ಯರಿಗೆ ಹೊಗಳೋ ಕುಣ್ಣಿಗಳೇ ಏನಂತಿರೋ ಕಾಣ ರಾಮನಾಥ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದೀವಿ.
ಗಾಳಿ. ಹೌದು. ಹೌದು. ಅನ್ಯ. ಹೌದು.
ಅದಕ್ಕಿದ ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೋ, ನಿತ್ಯ ಜ್ಞಾನಿಯಾದ ಮೇಲೆ ನಮಗೆ ಚಿಂತೆ ಯಾತಕೋ ಅನ್ನತಕ್ಕಂಥ ಮಾತನ್ನು ಭಕ್ತ ಕನಕದಾಸರು ಹೇಳ್ಯಾರ.
ಹೌದಾ? ಹೌದು.
ಇವೆರಡು ಜ್ಞಾನಿಗಳ ಸಂಘದವು.
ಹೌದು.
ಜ್ಞಾನದೊಳಗೆ ಮಾತಾಡೋದು ಅಂತ ನಾನು ಮೊದಲ ಹೇಳಿನಿ.
ಹೌದು.
ಒಟ್ಟಾರೆಯಾಗಿ ಇವತ್ತು ಕಾರ್ಯಕ್ರಮದೊಳಗೆ ಏನು ಸರಿ ಅದನೋ ಅದನ್ನಟ್ಟ ಒಪ್ಕೋನು, ಅದು ಅದು ತಪ್ಪಂತ ಅನ್ನೋದಿಲ್ಲ ನಾನು, ಅದನ್ನು ಸರ್ಸಿ ಸ್ವಲ್ಪ ಬದಿಗಿಟ್ಬಿಡೋನು.
ಹಾ. ಹೌದು.
ಯಾಕಂದ್ರೆ ಕೇಳ ನಮ್ಮ ಮಲ್ಲು ಮಾಸ್ತರ್ ಏನು ಹೇಳಿಲ್ಲಪ್ಪ, ಅದು ಸಿರಿಡೋಣ ಮಠದೊಳಗ ಸೀಲವಂತಿ ಗುಡಿ ಜಗಲ್ಲ ಸುರ್ತಿ ಸಾರ್ತದ, ಅದನ್ನು ಬಿಟ್ಟು ನೀ ಏನಾದರೂ ಈಗ ಮಾ ಹೇಳಿದ ನಂತರ ಇದು ಅಲ್ಲ ಅಂತ ಹೇಳಿ ನೀ ಮತ್ತೆ ಹೇಳಾವಿದ್ರೆ ಹೇಳ್ಬೋದು. ಅದಕ್ಕೆ ಆ ವಿಷಯವನ್ನು ದಯಮಾಡಿ ಪಿಂಟು ಮಾಸ್ತರ್ ಚರ್ಚೆ ಮಾಡಿ ಅದನ್ನು ಉತ್ತರ ಹೇಳೇ ಬಿಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದು. ಹೌದು.
ಸರ್.